ಮಂಡ್ಯ ನಗರದ ಬನ್ನೂರು ರಸ್ತೆಯಲ್ಲಿರುವ ಜಿಲ್ಲಾ ಬಸವ ಭವನದ ಆವರಣದಲ್ಲಿ ಸಿದ್ಧಗಂಗಾ ಮಠದ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ನೂರ ಹದಿನೆಂಟನೇ ಜಯಂತಿ ಅಂಗವಾಗಿ ವಿಶೇಷ ಪೂಜೆ ಹಾಗೂ ಅನ್ನದಾಸೋಹ ಕಾರ್ಯಕ್ರಮವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ನಡೆಯಿತು. ಕಾರ್ಯಕ್ರಮದ ಅಂಗವಾಗಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಸ್ವಾಮೀಜಿಯವರ ಜಯಂತಿ ಅಂಗವಾಗಿ ಪ್ರಸಾದ ವಿನಿಯೋಗ ನಡೆಯಿತು. ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಮಂಡ್ಯ ತಾಲೂಕು ಅಧ್ಯಕ್ಷ ಬುಳ್ಳಪ್ಪ, ಉಪಾಧ್ಯಕ್ಷ ನಂಜುಂಡಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಮಧು, ಬಸವ ಸಮಿತಿ ಅಧ್ಯಕ್ಷರಾದ ಲಾಯರ್ ರಾಜಶೇಖರ್, ಕ್ರಾಂತಿಯೋಗಿ ನೌಕರರ ಬ್ಯಾಂಕ್ನ ಅಧ್ಯಕ್ಷರಾದ ರಮೇಶ್, ಬಸವೇಶ್ವರ ಬ್ಯಾಂಕ್ನ ತಾಲೂಕು ಅಧ್ಯಕ್ಷರಾದ ಷಡಕ್ಷರಿ, ಶರಣ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಶಿವಪ್ರಕಾಶ್, ಮಹಾಸಭಾದ ಮುಖಂಡರುಗಳಾದ ಸಿದ್ಧಗಂಗಯ್ಯ, ಗಂಗಣ್ಣ, ಮಹಾಂತಪ್ಪ, ರಾಜಶೇಖರ್ ಮೂರ್ತಿ ಸೇರಿದಂತೆ ಹಲವರಿದ್ದರು.
ಕರ್ನಾಟಕ ರತ್ನ ಪದ್ಮ ಪದ್ಮಭೂಷಣ ಶ್ರೀ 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 ಶಿವ ತ್ರಿವಿಧ ದಾಸೋಹಿಗಳಾದಂಥ ಶಿವ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ ದಾಸೋಹ ದಾಸೋಹ ದಿವ ದಿವಸ ದಿವಸವನ್ನು ನಮ್ಮ ಬಸವ ಸಮಿತಿ ಬಸವ ಭವನದ ಆಶ್ರಯದಲ್ಲಿ ನಾವು ಮಹಾಸಭಾ, ಜಿಲ್ಲಾ ಮಹಾಸಭಾ, ಎಲ್ಲಾ ಸಂಘಟನೆಗಳಿಂದ, ತಾಲೂಕ್ ಮಹಾಸಭಾ, ಎಲ್ಲಾ ಸಂಘಟನೆಗಳಿಂದ ವಿಜೃಂಭಣೆಯಿಂದ ಆಚ ಆಚರಿಸಬೇಕು ಅಂತ ನೂರ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜಯಂತ್ಯೋತ್ಸವವನ್ನು ನಾವು ವಿಜೃಂಭಣೆಯನ್ನು ಆಚರಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ವಿ. ಅದೇ ರೀತಿ ಎಲ್ಲಾ ರೀತಿಯಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಸರ್ವರಿಗೂ ಇಲ್ಲಿ ದಾಸೋಹನ ವಿತರಣೆ ಮಾಡ್ತಾ ಇದ್ದೀವಿ. ನಮ್ಗೆ ಎಲ್ಲಾ ನಮ್ಮ ಕರ್ನಾಟಕ, ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಎಲ್ಲ ಸುಭಿಕ್ಷವಾಗ್ಲಿ ಅಂತ ಹೇಳಿ ಅವರ ಗುರುಗಳ ಆಶೀರ್ವಾದ ನಮ್ಮೆಲ್ರಿಗೂ ಇರ್ಲಿ ಅಂತ ಹೇಳ್ತಾ ನಮ್ಮ ಒಂದೆರಡು ಮಾತುಗಳನ್ನ ಆಯ್ತು ಮಾಡ್ತೀವಿ.
ಇಂದು ತ್ರಿವಿಧ ದಾಸೋಹಿಗಳು ಹಾಗೂ ಸಿದ್ಧಗಂಗಾ ಮಠ ಪೀಠಾಧ್ಯಕ್ಷರಾದಂತಾಗಿದ್ದಂತ ಮಾ ಶ್ರೀಮಾನ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಜನ್ಮ ವರ್ಧಂತೋತ್ಸವದ ಅಂಗವಾಗಿ ಇವತ್ತು ಮಂಡ್ಯ ಜಿಲ್ಲೆಯ ಬಸವ ಭವನದ ಹತ್ರ ತಾಲೂಕು ಘಟಕ ಹಾಗೂ ಜಿಲ್ಲಾ ಘಟಕ ಹಾಗೂ ವಿವಿಧ ಎಲ್ಲಾ ಸಂಘಟನೆಗಳ ಜೊತೆಗೂಡಿ ಎಲ್ಲಾ ವಿವಿಧ ಸಮಾಜದ ಮುಖಂಡರುಗಳೆಲ್ಲರೂ ಆಗಮಿಸಿ ಇವತ್ತು ಗುರುಗಳಿಗೆ ಒಂದು ಅವರ ಒಂದು ನೂರ ಹದಿನೆಂಟನೇ ಒಂದು ಜನ್ಮ ವರ್ಧಂತೋತ್ಸವದ ಅಂಗವಾಗಿ ಆ ದಾಸೋಹ ಏರ್ಪಡಿಸಿ ಗುರುಗಳಿಗೆ ಒಂದು ಅವರ ಕೃಪೆಗೆ ಎಲ್ಲರೂ ಪಾತ್ರ ಆಗ್ಬೇಕು ಅಂತ ಹೇಳಿ ಎಲ್ಲರೂ ಇವತ್ತೆಲ್ಲ ಸೇರಿದ್ದಾರೆ. ಅದರಂತೆ ಇವತ್ತು ಒಂದು ಎಲ್ಲ ವಿಜೃಂಭಣೆಯಿಂದ ಗುರುಗಳ ದಿನ ಆ, ಹುಟ್ಟಿದ ಹಬ್ಬವನ್ನ ವಿಶೇಷವಾಗಿ ಪ್ರಸಾದ ಹಂಚುವ ಮೂಲಕ ಅವರ ಒಂದು ಹಾಕಿಕೊಟ್ಟಂತ ದಾರಿನಲ್ಲಿ ಅವರು ಏನು ತ್ರಿವಿಧ ದಾಸೋಹಗಳನ್ನ ವ್ಯವಸ್ಥೆ ಮಾಡಿದ್ರು, ಜ್ಞಾನ ದಾಸೋಹ, ಅಕ್ಷರ ದಾಸೋಹ, ವಸತಿ ದಾಸೋಹನ ಮಾಡಿದ್ರು. ಅದರಂತೆ ಇವತ್ತು ನಾವೊಂದು ಸಣ್ಣದಾಗಿ ಒಂದು ಫಲಾಹಾರನ ಏರ್ಪಡಿಸಿ ಅವರ ಜನ್ಮ ದಿನವನ್ನ ಆಚರಣೆ ಮಾಡ್ತಾ ಇದೀವಿ. ಇವ ಈ ದಿವಸದಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ, ಗುರುಗಳ ಆಶೀರ್ವಾದ ಎಲ್ರ ಮೇಲೂ ಇರ್ಲಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ.